ಇವತ್ತು ಮಧ್ಯಾಹ್ನ ಹಾಗೆ ಸುಮ್ಮನೆ ಸ್ವಲ್ಪ ಟೈಮ್ ಇತ್ತು, ಸರಿ ಟೈಮ್ ಇದೆ ಅಲ್ವಾ ಅಂತ ಹೇಳ್ಬಿಟ್ಟು ಗಾರ್ಡನ್ ಅದು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ. ತುಂಬ ಚೆನ್ನಾಗಿ ಮಳೆ ಬಂದುಬಿಟ್ಟು ಚೆನ್ನಾಗಿ ತೇವ ಆಗಿತ್ತಲ್ವ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಳೆ ಎಲ್ಲ ಜಾಸ್ತಿ ಇತ್ತು. ಅಂದರೆ ಇಲ್ಲಿ ಕಡಲೆ ಗಿಡ ಮತ್ತು ಹಾಗೆ ತೊಗರಿ ಎಲ್ಲ ಹಾಕಿದ್ದೀವಲ್ವ, ಸೊ ಅದರಲ್ಲಿ ಕಳೆ ಎಲ್ಲ ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ಹಾಗೆ ಅಂದರೆ ಕೈಗೇನೆ ಈ ಥರ ಕೀಳ್ತಾ ಇದ್ರೇ ನೀಟಾಗಿ ಬರ್ತಾಯಿತ್ತು, ತೇವ ಜಾಸ್ತಿ ಇರೋದ್ರಿಂದ. ಸೊ ಹಾಗಾಗಿ ಒಂದಷ್ಟು ಕಳೆ ಆಗಿತ್ತು. ಅಂದರೆ ಇಷ್ಟು ಗಿಡದಲ್ಲಿ ಮಾತ್ರ ತೆಗ್ದೆ ನಾನು, ಇನ್ನು ಆ ಕಡೆ ಗಿಡದಲ್ಲೆಲ್ಲ ತೆಗಿಯೋಕೆ ಅಷ್ಟು ಟೈಮ್ ಆಗಲಿಲ್ಲ, ಮಕ್ಕಳು ಬ ಬರುತ್ತಾರೆ ಅಂತ ಹೇಳ್ಬಿಟ್ಟು. ಇನ್ನು ನೋಡ್ಬೋದು ಕೊತ್ತಂಬರಿ ಸೊಪ್ಪು ಕೂಡ ಎಷ್ಟು ನೀಟಾಗಿ ಬಂದಿದೆ, ತುಂಬ ಚೆನ್ನಾಗಿ. ನಾನು ಸುಮಾರು ದಿನದಿಂದ ಕೊತ್ತಂಬರಿ ಅಂತೂ ಕೊಂಡ್ಕೊಳ್ತಾನೆ ಇಲ್ಲ, ನಮ್ಮ ಇದರಲ್ಲಿ ಬೆಳೆದಿರ್ತಕ್ಕಂಥ ಸೊಪ್ಪೇನೇ ಹಾಕ್ತಾ ಇದೆ ಕೊತ್ತಂಬರಿ ಸೊಪ್ಪು. ಇನ್ನು ಅಷ್ಟು ಅಂದರೆ ಇಲ್ಲೆಲ್ಲ ನಾನು ಸ್ವಲ್ಪ ಕಳೆ ಇತ್ತು, ಹಂಗಾಗ್ಬಿಟ್ಟು ಇದನ್ನೆಲ್ಲ ನಾನು ಕ್ಲೀನ್ ಮಾಡಿಕೊಂಡೆ ಇವತ್ತು. ತೊಗರಿ ಗಿಡನೂ ಸ್ವಲ್ಪ ಚೆನ್ನಾಗಿ ಬಂದಿದೆ, ಇನ್ನು ಕಡಲೆ ಬೀಜನೂ ಚೆನ್ನಾಗಿ ಬಂದಿದೆ. ಹಾಗೆ ದಂಟೆಲ್ಲ ಬಿ ದಂಟಿನ ಸೊಪ್ಪೆಲ್ಲ ಹಾಕಿದ್ವಲ್ವ, ಸೊ ಅದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಸುಮಾರು ಟೈಮ್ ಕಿತ್ಕೊಂಡಿದ್ದೀವಿ. ಅಂದರೆ ನಾನು ಮಾಡಿದೆ ಅಂತ ಅಂದರೆ ಒಂದು ಎರಡು ಟೈಮ್ ಏನೋ ಮಾಡಿದ್ದೀನಿ ಅಷ್ಟೇ ಸಾಂಬಾರು. ಬಟ್ ನಾವು ಬೆಳೆದಿರೋದು ಬರೀ ನಾವು ಒಬ್ಬರೇ ತಿನ್ನೋದು ಅಂತ ಏನಿಲ್ಲ, ಬೇರೆ ಒಂದು ನಾಲ್ಕು ಜನಕ್ಕೆ ಕೊಟ್ಟಾಗ ಅದು ಓಕೆ ಅಂತ ಅನಿಸುತ್ತೆ. ಇನ್ನು ಬದನೆ ಗಿಡನೂ ಚೆನ್ನಾಗಿ ಬಂದಿತ್ತು. ಬದನೆಕಾಯಿ ಅಂತೂ ಒಂದಷ್ಟು ಸಿಕ್ಕಿದ್ವು, ಒಂದು ಅರ್ಧ ಕೆ ಜಿಯಷ್ಟು ಬದನೆಕಾಯಿ ಸಿಕ್ಕಿದ್ವು. ಇದು ಡೇರೆ ಅಂತ ಹೇಳ್ಬಿಟ್ಟು ಹಾಕಿದ್ವಿ, ಬಟ್ ಅದು ಸಿಂಗಲ್ ಒಂದೇ ರೆಕ್ಕೆದು ಡೇರೆ, ಇದು ಯಾವ ಥರ ಡೇರೆ ಅನ್ನೋದು ನನಗೂ ಗೊತ್ತಿಲ್ಲ. ಹೂವು ಮಾತ್ರ ಒಂದು ಬಂದಿದೆ. ಇನ್ನು ಈ ಚ ಸೇವಂತಿಗೆ ಬಂದುಬಿಟ್ಟು ಕಲರ್ಸು ಒಂದು ಎರಡು ಮೂರು ಕಲರ್ಸ್ ಅಕ್ಕ ಕೊಟ್ಟಿದ್ರು ಗಿಡಗಳು, ತುಂಬ ಚೆನ್ನಾಗಿ ಬಂದಿದ್ದಾವೆ. ಪಾಪ ಅವ್ರಿಗೂ ಕೂಡ ಗೊತ್ತಿರ್ಲಿಲ್ವಂತೆ ಇದು ಯಾವ ಥರ ಯಾವ್ಯಾವ ಕಲರ್ಸು ಅನ್ನೋದು ಅವ್ರಿಗೂ ಗೊತ್ತಿಲ್ಲ. ಬಟ್ ಚಿಕ್ಕ ಚಿಕ್ಕ ಗಿಡಗಳು ಕೊಟ್ಟಿದ್ರಲ್ವ ಹಾಗಾಗಿ. ಇನ್ನು ಪುದೀನ ಅಂತೂ ತುಂಬಾ ಬೆಳ್ಕೊಂಡಿದೆ. ಬಟ್ ಇವಾಗ ಶ್ರಾವಣ ಆಗಿರೋದ್ರಿಂದ ಪುದೀನದ ಹತ್ರ ಏನೂ ಕೆಲಸ ಇಲ್ಲ. ಪಿದು ಪುದೀನ ಅಂತೂ ಕಿತ್ಕೊಳ್ಳೋ ಅಂಥ ಅವಶ್ಯಕತೆಯೇ ಇಲ್ಲ. ಸೊ ಹಾಗಾಗಿ ತುಂಬ ಜಾಸ್ತಿ ಬಂದಿದೆ. ಇನ್ನು ಶ್ರಾವಣ ಮುಗಿದ ಮೇಲೆ ಇದಕ್ಕೆ ಕೆಲಸ ಅಂತ ಹೇಳ್ತೀನಿ. Thank you.